ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ತಿಂಗಳ ಹೆಸರು ಕನ್ನಡದಲ್ಲಿ twelve month names in Kannada ನೋಡೋಣ, ಯಾವೆಲ್ಲ ತಿಂಗಳು ಇದ್ದಾವೆ ಅಂತ. ನಾನಿಲ್ಲಿ ಇಂಗ್ಲೀಷ್ ಕನ್ನಡದಲ್ಲಿ ಏನಂತಾರೆ, ಹಾಗೆ ಎಷ್ಟು ದಿನಗಳು ಈ ಒಂದು ಮಂತಲ್ಲಿ ಬರ್ತವೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದು January, J A N U A R Y, January. ಜಾನ್ವರಿಗೆ ಕನ್ನಡದಲ್ಲಿ ಮಾಘ ಮಾಸ ಅಂತ ಹೇಳ್ತಾರೆ. ಜನವರಿಗೆ ಜಾನ್ವರಿಗೆ ಮಾಘ ಮಾಸ. ಈ ಜಾನ್ವರಿ ಅಥವಾ ಮಾಘ ಮಾಸದಲ್ಲಿ ಒಟ್ಟು ಮೂವತ್ತೊಂದು ದಿನಗಳು ಇದ್ದಾವೆ, ಮೂವತ್ತೊಂದು ದಿನಗಳು ಬರ್ತವೆ. ನೆಕ್ಸ್ಟು ಎರಡನೆಯದು ಫೆಬ್ರವರಿ. ವರ್ಷದ ಹನ್ನೆರಡು ತಿಂಗಳಲ್ಲಿ ಎರಡನೆಯ ತಿಂಗಳು ಯಾವುದು ಅಂದರೆ February. F E B F E B U U A R Y. ನೋಡಿ, ಫೆಬ್ರವರಿಗೆ spelling F E B U A R Y, February. ಇದಕ್ಕೆ ಕನ್ನಡದಲ್ಲಿ ಫಾಲ್ಗುಣ ಅಂತಾರೆ. ಫಾಲ್ ಗುಣ, ಫಾಲ್ಗುಣ ಮಂತ್, ಫಾಲ್ಗುಣ ಮಾಸ ಅಂತ ಹೇಳ್ತಾರೆ. ಇದರಲ್ಲಿ ಇಪ್ಪತ್ತೆಂಟು ದಿನ ಅಥವಾ ಇಪ್ಪತ್ತೊಂಬತ್ತು ದಿನಗಳು ಬರುತ್ತೆ. ನೋಡಿ, January J A N U A R Y, January ವರ್ಷದ ಮೊದಲನೆಯ ತಿಂಗಳು. ಕನ್ನಡದಲ್ಲಿ ಇದನ್ನು ಮಾಘ ಮಾಸ ಅಂತ ಹೇಳ್ತೀವಿ. ಇಲ್ಲಿ ಮೂವತ್ತೊಂದು ದಿನಗಳು ಬರ್ತವೆ. ನೆಕ್ಸ್ಟು ಎರಡನೆಯದು ವರ್ಷದ ಎರಡನೆಯ ತಿಂಗಳು ಫೆಬ್ರವರಿ. ಸ್ಪೆಲ್ಲಿಂಗ್ ನೋಡಿ, F E B U A R Y, February. ಕನ್ನಡದಲ್ಲಿ ಫೆಬ್ರವರಿಗೆ ಫಾಲ್ಗುಣ ಅಂತ ಹೇಳ್ತಾರೆ. ಇಲ್ಲಿ ನಮಗೆ ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತು ದಿನಗಳು ಬರ್ತವೆ. ನೆಕ್ಸ್ಟು ವರ್ಷದ ಮೂರನೆಯ ತಿಂಗಳು March, M A R C H, March, M A R C H. ಕನ್ನಡದಲ್ಲಿ ಚೈತ್ರ ಮಾಸ ಅಂತ ಹೇಳ್ತೀವಿ. ಚೈತ್ರ ಮಾಸ. ಇಲ್ಲಿ ಎಷ್ಟು ದಿನಗಳು ಬರ್ತವೆ ಅಂದರೆ ಮೂವತ್ತೊಂದು ದಿನಗಳು ಬರ್ತವೆ. ಚೈತ್ರ ಮಾಸದಲ್ಲಿ ಮೂವತ್ತೊಂದು ತಿಂಗಳು. ನೆಕ್ಸ್ಟು ನಾಲ್ಕು ವರ್ಷದ ನಾಲ್ಕನೆಯ ತಿಂಗಿ ತಿಂಗಳು April, A P R I L, April. ಏಪ್ರಿಲ್ಗೆ ಕನ್ನಡದಲ್ಲಿ ಏನಂತ ಕರೀತಾರೆ ಅಂದರೆ ವೈಶಾಖ.
ಏಪ್ರಿಲ್ಗೆ ಏನಂತ ಕರೀತಾರೆ? ವೈಶಾಖ ಮಾಸ, ವೈಸ ವೈಶಾಖ ಅಂತ ಕರೀತಾರೆ. ಈ ವೈಶಾಖ ಮಾಸದಲ್ಲಿ ಒಟ್ಟು ಮೂವತ್ತು ದಿನಗಳು ಬರ್ತವೆ. ಒಟ್ಟು ಮೂವತ್ತು ದಿನಗಳು ವೈಸ್ ವೈಶಾಖ ಮಾಸದಲ್ಲಿ ಬರುತ್ತೆ. ನೆಕ್ಸ್ಟು ಐದನೆಯ ವರ್ಷದ ಐದನೆಯ ತಿಂಗ್ ತಿಂಗಳು ಯಾವುದು ಅಂದರೆ ಅದು May. M A Y, May ತಿಂಗಳು. ಈ ಮೇ ತಿಂಗಳನ್ನು ನಾವು ಕನ್ನಡದಲ್ಲಿ ಜ್ಯೇಷ್ಠ ಮಾಸ ಅಂತ ಕರಿತೀವಿ. ಜೆ ಜಾಗೆ ಎ ಒತ್ತಕ್ಷರ, ಜ್ಯೇಷ್ಠ ಮಾಸ ಅಂತ ಕರಿತೀವಿ. ಇಲ್ಲಿ ಎಷ್ಟು ದಿನಗಳು ಬರ್ತವೆ ಅಂದರೆ ಮೂವತ್ತೊಂದು ದಿನಗಳು ಬರ್ತವೆ. ಜ್ಯೇಷ್ಠ ಮಾಸದಲ್ಲಿ ಮೂವತ್ತೊಂದು ದಿನಗಳು. ನೆಕ್ಸ್ಟು ವರ್ಷದ ಆರನೆಯ ತಿಂಗಳು ಅದು June. J U N E June, J U N E June. ಇದನ್ನು ನಾವು ಕನ್ನಡದಲ್ಲಿ ಏನಂತ ಕರಿತೀವಿ ಅಂದರೆ ಆಷಾಢ ಮಾಸ. ಆಷಾಢ ಮಾಸಕ್ಕೆ ಜೂನ್ ಅಂತಾರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಆಷಾಢ ಮಾಸ. ಇಲ್ಲಿ ಬರುವಂತಹ ದಿನಗಳು ಮೂವತ್ತು, ಮೂವತ್ತು ದಿನಗಳು ಆಷಾಢ ಮಾಸದಲ್ಲಿ ಬರ್ತವೆ. ನೆಕ್ಸ್ಟು ಏಳನೆಯದು, ಏಳನೆಯ ತಿಂಗಳು July. J U L Y, July ತಿಂಗಳು. ಈ ಜುಲೈ ತಿಂಗಳನ್ನು ಕನ್ನಡದಲ್ಲಿ ಶ್ರಾವಣ ಮಾಸ ಅಂತ ಹೇಳ್ತೀವಿ. ಶ್ರಾವಣ, ಓಕೆನಾ? ಈ ಶ್ರಾವಣ ಮಾಸದಲ್ಲಿ ಒಟ್ಟು ಮೂವತ್ತೊಂದು ದಿನಗಳು ಬರುತ್ತೆ. ಮೂವತ್ತೊಂದು ದಿನಗಳು ಶ್ರಾವಣ ಮಾಸದಲ್ಲಿ ಬರುತ್ತೆ. ನೆಕ್ಸ್ಟು ವರ್ಷದ ಎಂಟನೆಯ ತಿಂಗಳು August. A U G U S T, August ತಿಂಗಳು, ಆಗಸ್ಟ್ ಮಂತ್. ಇದನ್ನು ಕನ್ನಡದಲ್ಲಿ ಭಾದ್ರಪದ ಅಂತ ಹೇಳ್ತಾರೆ. ಭಾದ್ರಪದ. ಈ ಭಾದ್ರಪದ ತಿಂಗಳಿನಲ್ಲಿ ಒಟ್ಟು ಮೂವತ್ತೊಂದು ದಿನಗಳು ಬರುತ್ತೆ. ಮೂವತ್ತೊಂದು ದಿನಗಳು ಬರುತ್ತೆ. ನೆಕ್ಸ್ಟು ವರ್ಷದ ಒಂಬತ್ತನೆಯ ತಿಂಗಳು ಯಾವುದು ಅಂದರೆ September. S E P T E M T E M B E R, September. ನೋಡಿ, ಸೆಪ್ಟೆಂಬರ್ಗೆ spelling S E P T E M B E R. ಸೆಪ್ಟೆಂಬರ್ಗೆ ಕನ್ನಡದಲ್ಲಿ ಏನಂತಾರೆ ಗೊತ್ತಾ? ಅಶ್ವಯುಜ ಅಂತಾರೆ. ಅಶ್ವಯುಜ ಮಾಸ.
ಆಶ್ವಯುಜ ಮಾಸ. ಇಲ್ಲಿ ಮೂವತ್ತು ದಿನಗಳು ಬರ್ತವೆ. ಆಶ್ವಯುಜ ಮಾಸದಲ್ಲಿ ಮೂವತ್ತು ದಿನಗಳು ಬರ್ತವೆ. ನೆಕ್ಸ್ಟು ವರ್ಷದ ಹತ್ತನೆಯ ತಿಂಗಳು October. O C T O B E R, October. ಈ ಅಕ್ಟೋಬರ್ ತಿಂಗಳಿಗೆ ಕನ್ನಡದಲ್ಲಿ ಕಾರ್ತಿಕ ಮಾಸ ಅಂತ ಕರಿತೀವಿ. ಕಾರ್ತಿಕ ಕಾರ್ತಿಕ ಮಾಸ. ಇಲ್ಲಿ ಮೂವತ್ತೊಂದು ದಿನಗಳು ಬರ್ತವೆ. ನೆಕ್ಸ್ಟು ಹನ್ನೊಂದನೆಯ ತಿಂಗಳು, ವರ್ಷದ ಹನ್ನೊಂದನೇ ತಿಂಗಳು November. N O V E M M B E R, November. ನೋಡಿ, N O V E M B E R, November. ಇದನ್ನು ಕನ್ನಡದಲ್ಲಿ ಮಾರ್ಗಶಿರ ಅಂತ ಕರೀತಾರೆ. ಮಾರ್ಗಶಿರ. ಈ ಮಾರ್ಗಶಿರ ತಿಂಗಳಿನಲ್ಲಿ ಒಟ್ಟು ಎಷ್ಟು ದಿನಗಳು ಬರ್ತವೆ ಅಂದರೆ ಮೂವತ್ತು ದಿನಗಳು ಬರ್ತವೆ. ನೆಕ್ಸ್ಟು ವರ್ಷದ ಕಡೆಯ ಮಾಸ ಅಂದರೆ ಅದು December. D E C E M M B E R, December. Spelling ನೋಡಿ, D E C E M B E R, December. ಇದನ್ನು ಕನ್ನಡದಲ್ಲಿ ಏನಂತ ಕರೀತಾರೆ ಅಂದರೆ ಪುಷ್ಯ ಮಾಸ. ಪುಷ್ಯ ಮಾಸಕ್ಕೆ ಡಿಸೆಂಬರ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಇಲ್ಲಿ ಮೂವತ್ತೊಂದು ದಿನಗಳು ಬರ್ತವೆ. ಇದಿಷ್ಟು ಒಟ್ಟು ಹನ್ನೆರಡು ತಿಂಗಳು. ನೋಡಿ, ಇನ್ನೊಂದು ಸಲ ರಿವೈಸ್ ಮಾಡ್ತಾ ಇದ್ದೀನಿ ನಾನು. ತಿಂಗಳ ಹೆಸರು, twelve month names in Kannada. ವರ್ಷದ ಮೊದಲನೇ ದಿನ ಜಾನ್ವರಿ, ಕನ್ನಡದಲ್ಲಿ ಮಾಘ ಮಾಸ ಅಂತಾರೆ, ಮೂವತ್ತೊಂದು ದಿನ ಬರುತ್ತೆ. ಎರಡನೆಯ ತಿಂಗಳು ಫೆಬ್ರವರಿ, ಇದನ್ನು ಕನ್ನಡದಲ್ಲಿ ಫಾಲ್ಗುಣ ಅಂತಾರೆ. ಇಲ್ಲಿ ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತು ದಿನಗಳು ಬರ್ತವೆ. ಮೂರನೇದು ಮಾರ್ಚ್ ತಿಂಗಳು, ಮಾರ್ಚ್ ಇಲ್ಲಿ ಕನ್ನಡದಲ್ಲಿ ಮಾರ್ಚ್ಗೆ ಚೈತ್ರ ಅಂತಾರೆ, ಚೈತ್ರ ಮಾಸ, ಇಲ್ಲಿ ಮೂವತ್ತೊಂದು ದಿನ ಬರುತ್ತೆ. ನಾಲ್ಕನೇ ತಿಂಗಳು ಏಪ್ರಿಲ್, ಕನ್ನಡದಲ್ಲಿ ವೈಶಾಖ ಅಂತಾರೆ, ಮೂವತ್ತು ದಿನ ಬರುತ್ತೆ. ಐದನೇದು ಮೇ ಮೇ ಮಂತ್, ಕನ್ನಡದಲ್ಲಿ ಜ್ಯೇಷ್ಠ ಮಾಸ ಅಂತಾರೆ, ಒಟ್ಟು ಮೂವತ್ತೊಂದು ದಿನ ಬರುತ್ತೆ. ಆರನೇ ತಿಂಗಳು, ಆರನೆಯ ಮಂತ್ ಜೂನ್, ಕನ್ನಡದಲ್ಲಿ ಆಷಾಢ ಮಾಸ, ಮೂವತ್ತು ದಿನ ಬರುತ್ತೆ. ಏಳನೇದು ಜುಲೈ, ಕನ್ನಡದಲ್ಲಿ ಶ್ರಾವಣ ಮಾಸ ಅಂತಾರೆ, ಮೂವತ್ತೊಂದು ದಿನ ಬರುತ್ತೆ. ಎಂಟು ಆಗಸ್ಟ್ ಮಂತ್, ಕನ್ನಡದಲ್ಲಿ ಭಾದ್ರಪದ ಮಾಸ, ಮೂವತ್ತೊಂದು ದಿನ. ಒಂಬತ್ತನೇದು ಸೆಪ್ಟೆಂಬರ್ ಮಂತ್, ಕನ್ನಡದಲ್ಲಿ ಅಶ್ವಯುಜ ಮಾಸ, ಮೂವತ್ತು ದಿನ ಬರುತ್ತೆ. ಹತ್ತನೇ ತಿಂಗಳು ಅಕ್ಟೋಬರ್, ಕನ್ನಡದಲ್ಲಿ ಕಾರ್ತಿಕ ಮಾಸ, ಇಲ್ಲಿ ಮೂವತ್ತೊಂದು ದಿನ ಬರುತ್ತೆ. ಹನ್ನೊಂದನೇ ತಿಂಗಳು ನವೆಂಬರ್, ಕನ್ನಡದಲ್ಲಿ ಇದನ್ನು ಮಾರ್ಗಶಿರ ಅಂತಾರೆ, ಒಟ್ಟು ಮೂವತ್ತು ದಿನ ಬರುತ್ತೆ. ಕಡೆಯದು ಹನ್ನೆರಡನೇ ತಿಂಗಳು ಡಿಸೆಂಬರ್, ಇದನ್ನು ಕನ್ನಡದಲ್ಲಿ ಪುಷ್ಯ ಮಾಸ ಅಂತಾರೆ, ಒಟ್ಟು ಮೂವತ್ತೊಂದು ದಿನ ಬರುತ್ತೆ. ಇದಾಗಿದೆ ಸ್ನೇಹಿತರೆ ಒಟ್ಟು ತಿಂಗಳು ಎಷ್ಟು? ಹನ್ನೆರಡು. ಹನ್ನೆರಡು ತಿಂಗಳನ್ನು ಕನ್ನಡದಲ್ಲಿ ಏನಂತ ಕರೀತಾರೆ, ಹಾಗೆ ಆ ತಿಂಗಳಿನಲ್ಲಿ ಬರುವಂತಹ ದಿನಗಳು ಎಷ್ಟು?